2100 ಇದೆ, 1800, 1800 ಇದೆ, ಓಕೆನಾ? 3600, four.
Hi friends, ನಮಸ್ತೆ. Welcome back to Meenaraj channel. ಇದು ಬಂದು ಗುರುವಾರದ ಲಾಂಗ್ ವಿಡಿಯೋ ಆಗಿರುತ್ತೆ. ಸೊ ಅವತ್ತು ಅಪ್ಲೋಡ್ ಮಾಡೋದಕ್ಕಾಗದೆ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ರೀಸನ್ ಇಷ್ಟೇ, ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು, ಮಕ್ಕಳಿಗೆ ಹಬ್ಬಕ್ಕೆ ಬಟ್ಟೆ ತರೋದಕ್ಕೆ ಹೋಗಬೇಕಿತ್ತು. ಅಲ್ಲಿಂದ ಬಂದಮೇಲೆ ಒಂದಷ್ಟು ಕ್ಲೀನಿಂಗ್ ಕೆಲಸ ಇತ್ತು. ಹೆಣ್ಮಕ್ಳಿಗೆ ಇನ್ನು ಹಬ್ಬ ಅಂದರೆ ಪೂಜೆ, ಮನೆ ಕೆಲಸ, ಕ್ಲೀನಿಂಗ್ ಈ ಥರದ್ದೇ ಆಗೋಗುತ್ತೆ. ಸೊ ಅದರಲ್ಲೇ ಖುಷಿ ಸಹ ಆಗುತ್ತೆ. ಇನ್ನು ಸಂಜೆ ಅಡುಗೆ ಆದಮೇಲೆ ಸ್ವಲ್ಪ ಕ್ಲೀನಿಂಗ್ ಕೆಲಸನ ಇಟ್ಕೊಂಡೆ. ಈ ಥರ ಕೆಲವೊಂದು ನನ್ನ ಟೇಬಲ್ ಮೇಲಿರೋವಂಥ ಒಂದಷ್ಟು ಐಟಮ್ಗಳೆಲ್ಲ ಮೆಸ್ಸಿ ಆಗಿತ್ತು, ಎಲ್ಲ ಮಿಕ್ಸಪ್ ಆಗಿತ್ತು. ಇಲ್ಲಿ ದಿನನಿತ್ಯ ಅಷ್ಟೇ, ಸೊ ಅಂಡುತ್ತಾ ಇರ್ತೀನಿ, ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲಿ ಜಾಸ್ತಿ ಏನೂ ಐಟಮ್ ಇಟ್ಟಿರೋದಿಲ್ಲ. ಮಕ್ಕಳದ್ದು ಸ್ನ್ಯಾಕ್ಸ್ ಐಟಮು ಜೊತೆಗೆ ಏನಾದರೂ ಆಚೆಯಿಂದ ತಂದಿದ ತಕ್ಷಣ ಫಸ್ಟ್ ಇಲ್ಲಿ ಇಟ್ಬಿಡ್ತೀನಿ, ಆಮೇಲೆ ಕ್ಲೀನ್ ಮಾಡ್ಕೊಳ್ತೀನಿ. ಪೂಜೆ ಮಾಡಿದಾಗೆಲ್ಲ ಕೆಲವೊಂದಷ್ಟು ಐಟಮ್ ಇಲ್ಲೇ ಹಾಗೆ ಬಿಟ್ಬಿಟ್ಟಿದ್ದೆ. ಸೊ ಹೊರಗಡೆ ಹೋಗ್ಬೇಕಂದ್ಬಿಟ್ಟು ಇವಾಗ ಇದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ.
For nothing, nothing. Running scared, screaming at the top of my lungs, in my many minds, in my many minds. My heart doesn't always agree, doesn't always agree. What I'm thinking inside, what I'm thinking inside. Think about it, your gut can lie. Like when you're hungry but it hurts to eat. Do you actually wanna die? No, I don't. No matter how bad it tastes, I want it. Here's a metaphor for my life. My life. I'm eating McDonald's to get healthy. Tell me how that makes
ಇನ್ನು ಕ್ಲೀನಿಂಗ್ ಕೆಲಸ ಆದಮೇಲೆ ನೈಟ್ ಊಟಕ್ಕೆ ಅಂತ ಸ್ವಲ್ಪ ಸಾಂಬಾರನ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಕೆತ್ತಹಲಸಿನಕಾಯಿ ಕೊಟ್ಟಿದ್ರು, ಅದನ್ನೇ ಸ್ವಲ್ಪ ಕಟ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅವರೆಕಾಳಿತ್ತು, ಎರಡು ಹಾಕಿ ಮಸಾಲೆ ಇಟ್ಟು ಸಾಂಬಾರು ಮಾಡ್ಕೊಳ್ತೀನಿ. ಇನ್ನು ಕೆತ್ತಹಲಸಿನಕಾಯಿನ ಈ ರೀತಿ ಸಣ್ಣ ಕಟ್ ಮಾಡಿಕೊಂಡು ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲ ಕೆತ್ಕೊಂಡು ಸಹ ಹಾಕ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಮಸಾಲೆ ಇಕ್ಕು ಮಾಡ್ಬೋದು, ಜೊತೆಗೆ ಬಸ್ಸಾರು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಾನಿವತ್ತು ಒನ್ ಟೈಮ್ಗಾಗಲಿ ಅಂತ ಸ್ವಲ್ಪ ಮಸಾಲೆ ಇಕ್ಕಿ ಸಾಂಬಾರನ್ನ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಪುದೀನ, ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಾಯಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ನೀಟಾಗಿ ರುಬ್ಕೊಳ್ಬೇಕು. ಇದ್ರ ಹಾಗೆ ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಕಡಲೆ, ಗಸಗಸೆನ ಹಾಕ್ಕೊಂಡು ರುಬ್ಕೊಳ್ತೀನಿ. ಇನ್ನು ಖಾರಕ್ಕೆ ನಾನು ಲಾಸ್ಟ್ ಟೈಮೇ ಹೇಳಿದ್ದೆ, ಸಾಂಬಾರು ಪುಡಿನೇ ಬಳಸ್ಕೊಳ್ಳೋದು ನಾನು. ಮಟನ್ ಸಾಂಬಾರೇ ಆಗಲಿ, ಮಸಾಲೆ ಸಾರೇ ಆಗಲಿ ಎಲ್ಲದಕ್ಕೂ. ನೀಟಾಗಿ ರುಬ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಾಳು ಏನು ಕಟ್ ಮಾಡಿ ಇಟ್ಕೊಂಡಿರೋ ಹಳಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ರುಬ್ಬಿರೋ ಅಂಥ ಖಾರನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಖಾರ ಕಮ್ಮಿ ಇತ್ತು, ಸಾಂಬಾರು ಪುಡಿ ಹಳೇದಾಗ್ತಾ ಕಮ್ಮಿ ಆಗ್ತಾ ಇರುತ್ತೆ ಖಾರ, ಆ ಕಾರಣಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ. ಹಾಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು 2 ವಿಷಿಲ್ ಕೂಗಿಸ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇದಕ್ಕೆ ಬೇಕಂದರೆ ಎಲ್ಲ ರೀತಿ ಎಲ್ಲ ಥರ ಹಸಿ ಕಾಳುಗಳು ಇಲ್ಲ ಒಣಕಾಳನ್ನೂ ಹಾಕ್ಕೊಂಡು ಮಾಡ್ಕೋಬೋದು, ಇನ್ನೂ ಟೇಸ್ಟಾಗಿ ಬರುತ್ತೆ. ಚಪಾತಿ ಪೂರಿಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್. ನೋಡೋದಕ್ಕೆ ಹಳಸಿನ್ಕಾಯಿ ಒಳ್ಳೆ ಮಟನ್ ಥರನೇ ಕಾಣುತ್ತೆ. Thank you friends, see you the next vlog. Bye bye, see you all.